ದೇಶಿ ತಳಿ ಬೀಜಗಳನ್ನ ನಾನು ಜಾಸ್ತಿ ಕೈತೋಟದಲ್ಲಿ ಬೆಳ್ಕೊತಾ ಇರ್ತೀನಿ.
ಓಕೆ
ಒಂದು ಮನೆ ಮುಂದೆ ಪುಟ್ಟ ಕೈತೋಟ ಒಂದು 4 ಕುಂಟೆ ಒಳಗೆ ಮಾಡ್ತಾ ಇದ್ದೀನಿ.
ಓಕೆ
ಅದರೊಳಗೆ ನಮ್ಮ ಮನೆಗೆ ಬೇಕಾಗಿರೋ ಆಹಾರನ ಬೆಳ್ಕೊತೀನಿ ನಾನು. ಜೊತೆಗೆ ಜಮೀನಲ್ಲೂ ಅಷ್ಟೇ ಆರ್ಗಾನಿಕ್ಕಲ್ಲೇ ನಾನು ಬೆಳೆಯೋ ರಾಗಿ ಮಿಶ್ರ ಬೆಳೆಯಾಗಿ ರಾಗಿನ ಬೆಳೀತಾ ಇದ್ದೀನಿ.
ಓಕೆ. ಎಷ್ಟು ಎಕರೆ ಇದೆ?
ಅವರೆ, ಅರಳು ನಮ್ಮದೊಂದು 4.5 ಎಕರೆ ಇದೆ ಸರ್.
ಓಕೆ.
ಈ ಒಂದು ಜಮೀನನ್ನ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಸರ್. ಪರಿಸರ ನಮ್ಮ.
ಈಗ ನಿಮಗೆ ಕುಲಾಂತರಿ ಬೀಜ ಮತ್ತು ಆಹಾರಕ್ಕೆ ನಮ್ಮ ವಿರೋಧ ಅನ್ನೋದಕ್ಕೆ ಸೈನ್ ಹಾಕಿದ್ರೆ ನೀವು, ಸೊ ಯಾಕೆ ವಿರೋಧ?
ಹೌದು ಸರ್, ಅದು ವಿರೋಧನೇ ಸರ್. ಅದು ಕುಲಾಂತರಿ ಬೀಜಗಳು ಸರಿ ಇಲ್ಲ ಅದು. ಅದೆಲ್ಲ ಇವತ್ತು ನಮ್ಮ ಜನಾಂಗಕ್ಕೆ ಅದನ್ನ ಹಲವಾರು ರೋಗ ರುಜಿನಗಳು ಬಂದು ನಾವು ಆಸ್ಪತ್ರೆಗಳು ನೋಡ್ತಾ ಇದ್ದೀವಿ ಸರ್ ಇವತ್ತು.
ಹ್ಞೂ ಹ್ಞೂ ಸೊ ಅಂದರೆ ನಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡಿ, ಕುಲಾಂತರಿ ಬೀಜ ಹೇಗೆ ಅನ್ನೋದು.
ಕುಲಾಂತರಿ ಬೀಜ ಅದು ತಾತ್ಕಾಲಿಕವಾಗಿ ಸರ್ ಅಷ್ಟೇ. ಅದೇನೆಂದರೆ ಬೆಳೆ ಬತ್ತಾದ್ರೆ ಅದಕ್ಕೆ ರಾಸಾಯನಿಕ ಗೊಬ್ಬರನೇ ಬಳಕೆ ಮಾಡಬೇಕು. ನಮ್ಮ ದೇಸಿ ಬೀಜಗಳಿಗೆ ರಾಸಾಯನಿಕ ಗೊಬ್ಬರ ಅವಶ್ಯಕತೆ ಇಲ್ಲ. ನಮ್ಮ ಏನು ತರಗೆಲೆ ಇರ್ಬೋದು, ಎರೆ ಗೊಬ್ಬರ ಇರ್ಬೋದು, ಮತ್ತು ಜೀವಾಮೃತ ಇರ್ಬೋದು, ಪಂಚಗವ್ಯ ಇರ್ಬೋದು, ಇಂಥವೆಲ್ಲ ಉಪಯೋಗಿಸ್ಕೊಂಡು ತಿಪ್ಪೆ ಗೊಬ್ಬರ ಇರ್ಬೋದು, ಇಂಥವನ್ನೆಲ್ಲ ಉಪಯೋಗಿಸ್ಕೊಂಡು ನಮ್ಮ ದೇಸಿ ಬೀಜಗಳಿಗೆ ಅದು ಅಡ್ಜಸ್ಟ್ ಆಯ್ತದ್ರೆ.
ಹ್ಞೂ ಹ್ಞೂ
ಒಂದು ದೇಸಿ ಬೀಜ ನಾವು ನಾಟಿ ಮಾಡಿದ್ರೆ 3 ವರ್ಷ ಫಸಲು ತಗೋಬೋದು ನಾವು. ಈ ಕುಲಾಂತರಿ ಬೀಜ 3 ತಿಂಗಳಲ್ಲಿ ಮುಗಿದೋಯ್ತದೆ ಸರ್. ಅದು ಮತ್ತೆ ನಾವು ಬೀಜ ಮಾಡಬೇಕು ಅಂದರೆ ಬಿತ್ತನೆಗೆ ಅದಾಗೋದಿಲ್ಲ, ಮತ್ತೆ ಹೋಗಿ ನಾವು ಮಾರ್ಕೆಟಲ್ಲೇ ತರಬೇಕು ಕುಲಾಂತರಿ ಬೀಜ
ಈಗ ಕೆಲವು ರೈತರುಗಳೇ ಇದು ಫಾರಿನ್ ಫುಡ್ಸ್ಗಳು ಬೆಳೀತಾ ಇದ್ದೀವಿ, ನಮ್ಮ ಹತ್ರ ಅಷ್ಟೊಂದು ಫಾರಿನ್ ಫುಡ್ಸ್ಗಳಿದೆ, ಅಲ್ಲಿಂದ ಅದೆಲ್ಲ ಹೇಳ್ತಾರೆ.
ಸರ್. ಈಗ ಫಾರಿನ್ ಫುಡ್ ಅವರು ಏನೋ ಒಂದು ಲೆಕ್ಕಕ್ಕೆ ಸರ್ಕಾರದವರೇ ತಂದು ಕೊಟ್ಟು ಆ ರೈತನೇನೋ ಒಂದು ಮಾಡಿ ಅವನ ಕಡೆಯಿಂದ ಮಾತಾಡ್ಸ್ಕೋಬೇಕಲ್ಲ ಸರ್.
ಹಾಂ
ಅದನ್ನು ಆ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲ ರೈತರು ಸಾಮೂಹಿಕವಾಗಿ ಯಾರು ಬೆಳೀತಾ ಇಲ್ಲ. ಈ ಇಲಾಖೆಗಳು ಯಾರನ್ನೋ ಒಬ್ಬರು ತೋರಿಸ್ಕೋಬೇಕು, ಯಾವುದೋ ಒಂದು ಯೋಜನೆ ತಂದಿರ್ತಾರೆ, ಆ ಯೋಜನೆ ಸಕ್ಸಸ್ ಆಗಬೇಕು, ಸರ್ಕಾರಕ್ಕೂ ಗೊತ್ತಾಗಬೇಕು, ಅದು ಸರ್ಕಾರದ ಮಟ್ಟದಲ್ಲಿ ದುಡ್ಡು ಸಿಕ್ಕಬೇಕು, ಏನೋ ಅದೆಲ್ಲ ಹೇಳ್ಬಾರ್ದು ನಾವು, ಗೊತ್ತಿರ್ತದೆ ನಮಗೂ.
ಹಾಂ ದುಡ್ಡು ಅವ್ರಿಗೇನೋ ಸಿಗಬೇಕು. ಹಾಂ, ಇರಲಿ, ನಮ್ಗೆ ಗೊತ್ತಿರುತ್ತೆ ಬಿಡಿ, ನಿಮ್ಗೆ ಗೊತ್ತಿರೋದೆ. ಹಾಂ,
ಈ ಒಂದು ಯೋಜನೆನ ಅದನ್ನ ಆ ಥರ ಮಾಡಿಕೊಂಡು ನಮಗೆ ವಿರೋಧ ಇದೆ ಸರ್.
ಒಟ್ಟು ನಿಮಗೆ ಕುಲಾಂತರ ಬೀಜ ಆಹಾರಕ್ಕೆ ನಿಮ್ಮ ವಿರೋಧ ಇದೆ.
ನಾವು ಪರಿಸರಾತ್ಮಕ ಪ್ರಜೆಗಳು ನಾವು
ನೀವೇನೇನು ಬೆಳಿತೀರಾ ನಿಮ್ಮ ಹೊಲದಲ್ಲಿ?
ಸರ್. ನಮ್ಮ ಹೊಲದಲ್ಲಿ ನಾನು ಮಿಶ್ರ ಬೆಳೆನ ಯಾವಾಗೂ ಮಾಡೋದು, ಪ್ರಧಾನವಾಗಿ ರಾಗಿ ಬೆಳೆ ಬೆಳಿತೀನಿ.
ಹ್ಞೂ
ಅದ್ರ ಜೊತೆಗೆ ಸಾಸಿವೆ, ಅವರೆಕಾಳು, ತೊಗರಿ, ಜೋಳ, ಮತ್ತು ಹುಚ್ಚೆಳ್ಳು ಈಗೆಲ್ಲ ಮಿಶ್ರ ಮಾಡಿ ಬೆಳಿತೀನಿ. ಯಾಕೆಂದರೆ ಏಕ ಬೆಳೆ ಒಂದೇ ಬೆಳಿಬಾರ್ದು, ಯಾವುದ್ರೆಲ್ಲ ನಾವು ಒಂದು ಲಾಭ ಸಿಗ್ಬೇಕು ನಮಗೆ.
ಹ್ಞೂ ಹ್ಞೂ
ಮಿಶ್ರ ಬೆಳೆ ಬೆಳೆದ್ರಂತೂ ಒಂದಲ್ಲ ಒಂದರಲ್ಲಿ ಲಾಭ ಸಿಗೇ ಸಿಗುತ್ತೆ. ಇವತ್ತು ಹುಚ್ಚೆಳ್ಳು ಬೆಳೆದ್ರೆ ಒಂದು 2ರಿಂದ 3 ಕ್ವಿಂಟಲ್ ಬೆಳಿತೀನಿ. ಒಂದು ಕ್ವಿಂಟಲ್ ಇವತ್ತು ಹುಚ್ಚೆಳ್ಳು 12,000ದಿಂದ 13,000 ಇದೆ.
ಹ್ಞೂ
ಮತ್ತು ಸಾಸಿವೆ 8,000ದಿಂದ 9,000 ಕ್ವಿಂಟಲ್ಗೆ ಸಾಸಿವೆ ಇದೆ. ಒಂದು ಕ್ವಿಂಟಲಿಂದ 2 ಕ್ವಿಂಟಲ್ ಸಾಸಿವೆ ಬೆಳ್ಕೋತೀನಿ. ಅವೆಲ್ಲ ಮಧ್ಯಂತರ ಬೆಳೆಗಳು. ರಾಗಿ ಬೆಳೆ ಬರೋಕೆ ಮುಂದೆನೇ ಸಾಸಿವೆ ಬಂದ್ಬಿಡ್ತದ್ರೆ ನಮಗೆ ಬೇರೆ ಖರ್ಚಿಗೆ ದುಡ್ಡು ಮುಂದಾಗಿ ಬರ್ತದ್ರೆ. ಅದು ರಾಗಿ ನಮಗೆ 3 ತಿಂಗಳಿಂದ 3.5 ತಿಂಗಳು ರಾಗಿ ಹಿಡಿತದ್ರೆ.
ಓಕೆ.
ಯಾಕೆಂದರೆ ಮಳೆಗಾಲದ ಇದು ನೀರಾವರಿ ಆದರೆ 3 ತಿಂಗಳಲ್ಲಿ ಬಂದ್ಬಿಡ್ತದ್ರೆ. ಈ ಮಳೆಗಾಲದಾಗಿರೋದ್ರಿಂದ ಒಂದು 15 ದಿವಸ ಹೆಚ್ಚು ಕಡಿಮೆ ನಮಗೆ ಅದು ಫಸಲು, ರಾಗಿ ಫಸಲು ಬರ್ತದೆ.
ಇರೋ 4.5 ಎಕರೆಲಿ ಒಳ್ಳೆ ಲಾಭ ತಗೊಂಡು ಸಾಲ ಗೀಲ ಮಾಡ್ಕೊಂಡಿಲ್ಲ,
ಲಾಭ ತಗೊಂಡಿದ್ದೇನೆ ಸರ್. ಲಾಭ ಸಾಲ ಮಾಡ್ಕೊಂಡಿಲ್ಲ ಸರ್, ನಾವು ಸಾಲ ಮಾಡ್ಕೊಂಡಿಲ್ಲ.
ಬೇರೆಯವ್ರಿಗೂ ಆಗಿದ್ದೀರಾ?
ಬೇರೆಯವ್ರಿಗೂ ಮಾದರಿ ಆಗಿದೆ. ಕೆಲವಾರು ಅವಾರ್ಡ್ಸ್ಗಳೆಲ್ಲ ಕೊಟ್ಟಿದ್ದಾರೆ ನನಗೂ.
ಓಕೆ.
ಪರಿಸರದ ಬಗ್ಗೆ ಇರ್ಬೋದು, ಸಾವಯವ ಕೃಷಿ ಬಗ್ಗೆ ಇರ್ಬೋದು, ಸಾಮಾಜಿಕವಾಗಿ ನಾನು ಓಡಾಡೋದ್ರಿಂದ ಆ ಮೂರು ಕಡೆನೂ ಓಡಾಡ್ತೀನಿ. ಮೂರು ಕಡೆನೂ ಒಂದು ಅವಾರ್ಡ್ಗಳು ಗುರುತಿಸಿದ್ದಾರೆ. ನಮ್ಮ ಜಿಲ್ಲೆ ಮಟ್ಟದಲ್ಲಿ ಗುರುತಿಸಿದ್ದಾರೆ, ರಾಜ್ಯ ಮಟ್ಟದಲ್ಲಿ ಗುರುತಿಸಿದ್ದಾರೆ, ಒಂದು ಅವಕಾಶ ಕೊಟ್ಟಿದ್ದಾರೆ ಸರ್.
ಸೂಪರ್. ಓಕೆ, ನಿಮ್ಮ ಹೆಸರು ಮತ್ತೆ ಊರು?
ಈ ಒಂದು ಆಹಾರದಲ್ಲೂ ಅಷ್ಟೇ, ಮತ್ತು ನಮ್ಮ ಕಾಡಿನ ಸೊಪ್ಪುಗಳು ಮತ್ತು ಗಿಡ ಮರ ನೆಡುವಂಥ ಒಂದು ವಿಚಾರದಲ್ಲಿ ನಾವು ಕಳೆದ 20 ವರ್ಷದಿಂದ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀವಿ ಸರ್.
ಓಕೆ.
ನಮ್ಮ ಪರಿಸರ ಅಂದರೆ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ VFC president ಆಗಿದ್ದೆ ಒಂದು 10 ವರ್ಷ. 2002ರಿಂದ 2012ವರೆಗೂ ಎರಡು ಫೈರ್ಡ್ ಅಧ್ಯಕ್ಷನಾಗಿದ್ದೆ. ಆಗ ಪರಿಸರದ ಬಗ್ಗೆ ಅರಣ್ಯದಲ್ಲಿ ಬೇಕಾದಷ್ಟು ಕೆಲಸ ಮಾಡಿದ್ವಿ. ಅದ್ರ ಜೊತೆಗೆ ಈಗ ಆಹಾರದ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಈ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಇಂದಿನವರೆಗೂ. ಈಗ ನನಗೊಂದು 61 ವರ್ಷ ವಯಸ್ಸಾಗಿದೆ. ಆದರೂ ಇನ್ನೂ ನಾನು ಅದನ್ನು ನಿಲ್ಲಿಸಲ್ಲ. ಇನ್ನೂ ನನಗೆ ದೇವರು ಆಯುಸ್ ಆರೋಗ್ಯ ಕೊಟ್ಟರು ಇನ್ನೂ ಮುಂದಕ್ಕೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ನೀವು ಆರ್ಗಾನಿಕ್ ಯೂಸ್ ಮಾಡ್ತಾ ಇರೋದು?
ಆರ್ಗಾನಿಕ್ಕೆ. ಆದರೆ ನಾನು ಸರ್, ನಮ್ಮ ಹೆಸರು KM Nagaraju ಅಂತ, ಸಾವಯವ ಕೃಷಿಕರು, ಕನಕಪುರ ತಾಲೂಕು, ಕೊಳಗೊಂಡನಹಳ್ಳಿ.
ಏನೇನು ಬೆಳೆದಿದ್ದೀರಾ? ನಿಮ್ಮ ನಂಬರ್ ಹೇಳಿ.
98 80 55 64 09.
ಓಕೆ.
ಇದು wrightnews.